ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನಾನು ಯಾವ ರೀತಿಯಾಗಿ ಅಪಾರ ಏಕಾದಶಿ ಇವತ್ತು ಏಕಾದಶಿನ ಯಾವ ರೀತಿಯಾಗಿ ಮಾಡಿದೆ ಅಂತ, ವ್ರತನ ಆಚರಿಸ್ದೆ ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಏಕಾದಶಿ ಅಂತಂದ್ರೇ ಉಪವಾಸ. ನಾನು ಯಾವ ರೀತಿಯಾಗಿ ಉಪವಾಸ ಇರ್ತೀನಿ, ಹಾಗೆ ಯಾವ ರೀತಿಯಾಗಿ ಏಕಾದಶಿನ ಆಚರಣೆ ಮಾಡ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ಟೈಮ್ ಐದು ಗಂಟೆ ಆಗಿದೆ. ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಲು ಕರೆದು ಆಚೆ ಕೆಲಸ ಎಲ್ಲ ಮುಗಿಸಿದ್ದೆ. ಇವಾಗ ಮನೆ ಕ್ಲೀನ್ ಮಾಡೋದಕ್ಕೆ ಬಂದಿದ್ದೀನಿ. ಆದಷ್ಟು ಎಂಟು ಗಂಟೆ ಒಳಗೆ ಪೂಜೆ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಎಂಟೂವರೆ ಒಳಗಾದ್ರೂ ಪೂಜೆನ ಮುಗಿಸ್ಬೇಕು. ಹಾಗಾಗಿ ಫಸ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಅಡುಗೆ ಮನೇಲಾಗಿರ್ಬೋದು, ಪಾತ್ರೆ ಏನನ್ನು ಕೂಡ ಬಿಟ್ಟಿಲ್ಲ, ಎಲ್ಲದನ್ನು ಕ್ಲೀನ್ ಮಾಡಿ ತೊಳೆದಿದ್ದೀನಿ. ಎರಡು ರೂಮನ್ನು ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಮನೆಯನ್ನೆಲ್ಲ ಒರೆಸಿ ನಂತರ ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ಬಾಗಿಲಿಗೆ ರಂಗೋಲಿನ ಹಾಕ್ಕೊಳ್ತೀನಿ. ನಾನು ಏಕಾದಶಿ ಮಾಡೋದಕ್ಕೆ ಶುರು ಮಾಡಿ ಒಂದು ವರ್ಷದ ಮೇಲಾಯಿತು. ನಾನು ರಾಯರ ಫೋಟೋ ತಂದಿದ್ದು ಒಂದು ವರ್ಷದ ಹಿಂದೆ, ಆವಾಗಿಂದ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಈ ಏಕಾದಶಿನೂ ಕೂಡ ಮಾಡ್ತಾಯಿದ್ದೀನಿ. ಕೆಲವೊಮ್ಮೆ ಮಾಡೋದಕ್ಕಾಗೋದಿಲ್ಲ, ಅಂಥ ಟೈಮಲ್ಲಿ ಮಾಡೋದಿಲ್ಲ. ಇನ್ನು ಯಾವಾಗ ಮಾಡೋದಕ್ಕಾಗುತ್ತೆ ಅಂಥ ಟೈಮಲ್ಲಿ ಮಾಡ್ತೀನಿ. ಹೋದ ಸಲ ಏಕಾದಶಿ ಮಾಡಿದಾಗಲೂ ಕೂಡ ಸ್ವಲ್ಪ ಹೇಳಿದ್ದೆ ನಾನು ಏಕಾದಶಿಗೆ ಪೂಜೆ ಮಾಡ್ತಾಯಿದ್ದೀನಿ ಅಂತ. ಹಸುಗಳೆಲ್ಲ ಪೂಜೆ ಮಾಡೋದನ್ನು ತೋರಿಸಿದ್ದೆ. ಅದಕ್ಕೆ ಕೆಲವರು ಕೇಳಿದ್ರಿ, ನೀವು ಗುರುವಾರ ಮಾಡ್ತೀರಾ, ರಾಯರಿಗೆ ಮಾಡ್ತಾ ಇರೋದು ಅಂತ. ಹೌದು, ನಾವು ಗುರುವಾರ ವಾರ ಕೂಡ ಮಾಡ್ತೀನಿ. ಸೋಮವಾರ ಶುಕ್ರವಾರ ಇಲ್ಲಿ ಮಾಮೂಲಿ ವಾರ ಇರುತ್ತೆ. ಹಾಗೆ ಗುರುವಾರ ರಾಯರಿಗೆ ಅಂತಲೇ ವಾರ ಮಾಡ್ತಾಯಿದ್ದೀನಿ. ಪ್ರತಿದಿನವೂ ಕೂಡ ಪೂಜೆ, ಇನ್ನೇ ಸ್ನಾನ ಪೂಜೆ, ಮನೆ ಕ್ಲೀನ್ ಮಾಡೋದೆಲ್ಲ ಇರುತ್ತಲ್ಲ, ಹಾಗೆಯೇ ಅದ್ರ ಜೊತೆ ಗುರುವಾರನೂ ಕೂಡ ಮಾಡ್ತಾಯಿದ್ದೀನಿ. ಇವಾಗ ನೆಲ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಆದಮೇಲೆ ಸ್ನಾನ ಮುಗಿಸ್ಕೊಂಡು ಬಂದು ಮನೆ ಮುಂದೆ ರಂಗೋಲಿಯನ್ನು ಹಾಕ್ತೆ. ಬಾಗಿಲಿಗೆ ರಂಗೋಲಿ ಹಾಕಿ, ತುಳಸಿ ಕಟ್ಟೆಗೆ ರಂಗೋಲಿ ಹಾಕಿ, ಮನೆ ಮುಂದೆ ಈ ಪುಟಾಣಿ ರಂಗೋಲಿಯನ್ನು ಬಿಡಿಸಿದೆ. ನಂತರ ತುಳಸಿ ಹಾರ ಮಾಡಬೇಕಲ್ವ, ಹಾಗಾಗಿ ತುಳಸಿ ಕುಡಿಗಳನ್ನು ಕಿತ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಪೂಜೆ ಮಾಡೋದಕ್ಕೆ ಅಂತ ಮುಂದೆ ತುಳಸಿ ಗಿಡನ ಹಾಕಿದ್ದೀನಲ್ಲ, ಅದರಲ್ಲಿ ಕೀಳ್ತಾ ಇಲ್ಲ. ಆ ಕಡೆ ನೋಡ್ಬೋದು, ಕೆಳಗಡೆ ಒಂದು ಸಣ್ಣ ಗಿಡ ಹುಟ್ಟಿದೆ, ಅದು ಎಷ್ಟು ಚೆನ್ನಾಗಿದೆ ಅಂತ. ಈ ಗಿಡಕ್ಕಿಂತ ಆ ಗಿಡನೇ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ತುಳಸಿ ಗಿಡ ಕುಡಿಗಳನ್ನು ಕೀಳ್ತಾ ಬಂದರೆ ಇನ್ನೂ ಗಿಡ ಚೆನ್ನಾಗಿ ರಬ್ಬಾಗಿ ಬರುತ್ತೆ, ಅಂದರೆ ದಪ್ಪದಾಗಿ ಬರುತ್ತೆ, ಚೆನ್ನಾಗಿ ಕುಡಿ ಎಲ್ಲ ಒಡೆಯುತ್ತೆ. ಅದರಲ್ಲಿ ಈಗ ಒಂದು ಪುಟಾಣಿ ಹಾರ ಮಾಡೋದಕ್ಕೆ ನಮ್ಮನೇಲಿ ಸಣ್ಣ ಫೋಟೋನೇ ನಾನು ತಂದಿರೋದು. ಅದಕ್ಕೆ ಸ್ವಲ್ಪ ಆದರೆ ಸಾಕು ಹಾರ ಮಾಡೋದಕ್ಕೆ. ಎಷ್ಟು ಹಾರಕ್ಕೆ ಬೇಕೋ ಅಷ್ಟನ್ನು ಕಿತ್ಕೊಳ್ತಾ ಇದ್ದೀನಿ. ನಾನು ಗುರುವಾರ ಗುರುವಾರನೂ ಕೂಡ ಕಿತ್ಕೊಂಡು ಪುಟಾಣಿ ಹಾರ ಮಾಡಿ ಹಾಕ್ತೀನಿ. ಹಾಗೆ ಏಕಾದಶಿ ಯಾವತ್ತಿರುತ್ತೆ ಅವತ್ತು ಕೂಡ ಕಿತ್ಕೊಂಡು ಹಾರ ಮಾಡಿ ಹಾಕ್ತೀನಿ. ಏಕಾದಶಿ ದಿನ ಯಾವುದೇ ಬೇರೆ ಹೂಗಳನ್ನು ಮುಡಿಸ್ಬಾರ್ದಂತೆ, ತುಳಸಿ ಮಾತ್ರ ಮುಡಿಸ್ಬೇಕು.
ಹಾಗೆ ಏನು ಇವಾಗೆಲ್ಲ ಎಲ್ಲ ರೆಡಿನೇ ಸಿಗುತ್ತೆ. ನಾವು ಹಾರ ಆಗಿರಬಹುದು ಅಥವಾ ಗೆಜ್ಬತ್ತಿ ಆಗಿರ್ಬೋದು, ಹೂಬತ್ತಿ ಆಗಿರ್ಬೋದು, ಬತ್ತಿ ಆಗಿರ್ಬೋದು, ಯಾವುದನ್ನು ಕೂಡ ನಾವು ಮನೇಲಿ ಕಷ್ಟಪಟ್ಟು ಮಾಡೋ ರೀತಿಯೇ ಇಲ್ಲ, ಎಲ್ಲದು ರೆಡಿ ಸಿಗುತ್ತೆ. ಆದರೆ ನನಗೆ ನಾನೇ ಈ ರೀತಿಯಾಗಿ ತುಳಸಿ ಕಿತ್ಕೊಂಡು ಹಾರ ಮಾಡಿದರೆ ಅದರಲ್ಲಿ ಸಿಗುವಂತಹ ಖುಷಿನೇ ಬೇರೆ. ಗೆಜ್ಬತ್ತಿ, ಊದ್ ಹಾಗೆ ಬತ್ತಿ ಎಲ್ಲದನ್ನು ಕೂಡ ನಾನು ಮನೇಲೇ ಮಾಡ್ಕೊಳ್ತೀನಿ. ಹಿಂದಿನ ವ್ಲಾಗಲ್ಲೂ ಕೂಡ ಒಂದು ಸಲ ತೋರಿಸಿದ್ದೆ ಹೂ ಬತ್ತಿ ಎಲ್ಲ ಯಾವ ರೀತಿಯಾಗಿ ಮಾಡ್ತೀನಿ ಅಂತ. ಅದನ್ನು ಡೀಟೇಲಾಗಿ ಹೇಳಿ ಅಂತ ಹೇಳಿದ್ರಿ. ಇನ್ನೇನು ಸದ್ಯದಲ್ಲೇ ಮಾಡ್ತೀನಿ, ಖಾಲಿ ಆಗೋದಕ್ಕೆ ಬಂದಿದ್ದೆ, ಆವಾಗ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ. ನಂದಿವತ್ತು ಎಂಟು ಗಂಟೆ ಹತ್ತು ನಿಮಿಷಕ್ಕೆ ಪೂಜೆ ಆಯಿತು. ಎಷ್ಟೇ ಬೇಗ ಎದ್ದು ಕೆಲಸ ಮುಗಿಸೋದಕ್ಕೋದ್ರೂ ಕೂಡ ಕೆಲಸ ಆಗ್ತಾ ಇರುತ್ತೆ, ಆದರೆ ಸ್ವಲ್ಪ ಜಾಸ್ತಿ ಇರುತ್ತಲ್ವ, ಒಬ್ಬಳೇ ಎಲ್ಲದನ್ನು ನಿಭಾಯಿಸೋದಕ್ಕೆ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಾಗುತ್ತೆ. ಹಾಗೆ ದೇವ್ರ ಮನೆ ಕೆಳಗೆ ನೆಲ ಒರೆಸಿ ಆಗಿತ್ತು. ಹಾಗೆ ಹಸುವಿನ ಗಂಜಲನ್ನು ನೀರಿಗೆ ಹಾಕ್ಕೊಂಡಿದ್ದೆ ನೆಲ ಒರೆಸ್ಬೇಕಾದ್ರೆ. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಹಸುವಿನ ಗಂಜಲನ್ನು ಹಾಕ್ಕೊಂಡು ನೆಲನ ಒರೆಸಿದ್ದೆ. ಹಾಗೆ ನೆಲ ಎಲ್ಲ ಒರೆಸಾದ್ಮೇಲೂ ಕೂಡ ಗೋಡೆಗಳಿಗೆ ಆ ರೀತಿಯಾಗಿ ಎಲ್ಲ ಹತ್ರನೂ ಸ್ವಲ್ಪ ಗಂಜಲನ ಹಾಕಿದೆ. ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ದೇವ್ರ ಮನೆ ಕೆಳಗೆ ಸ್ವಲ್ಪ ರಂಗೋಲಿನ ಹಾಕ್ತಾಯಿದ್ದೀನಿ. ಒಂದು ಪುಟಾಣಿ ರಂಗೋಲಿನ ಹಾಕಿ ನಂತರ ಪೂಜೆ ಮಾಡೋದು. ಇವತ್ತು ರಾಯರು ಕೂಡ ನಿರ್ಜಲವಾಗಿ ಉಪವಾಸ ಮಾಡ್ತಾ ಇರ್ತಾರಂತೆ. ಹಾಗಾಗಿ ರಾಯರಿಗೆ ಇವತ್ತು ಯಾವುದೇ ರೀತಿಯಾಗಿ ನೈವೇದ್ಯಕ್ಕೆ ಇಡೋದಿಲ್ಲ. ಹಾಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಏಕಾದಶಿ ದಿನ ರಾಯರಿಗೆ ಬೇರೆ ಹೂವೇನನ್ನು ಕೂಡ ಮುಡಿಸೋದಿಲ್ಲ. ಇನ್ನು ಮನೆ ದೇವರಿಗೆ ಫಸ್ಟು ಗಣಪತಿಗೆ ಎಲ್ಲ ಪೂಜೆನ ಮಾಡಿದೆ. ಯಾವ ರೀತಿಯಾಗಿ ಪೂಜೆ ಮಾಡ್ತೀನಿ ಅಂತ ಹಿಂದಿನ ವ್ಲಾಗ್ಗಳಲ್ಲೆಲ್ಲ ತೋರಿಸಿದ್ದೀನಿ, ಹಾಗಾಗಿ ಮತ್ತೆ ಏನು ತೋರಿಸ್ತಾ ಇಲ್ಲ. ಫೋಟೋನೆಲ್ಲ ಒರೆಸಿ ಇನ್ನೇನು ಲಕ್ಷ್ಮಿಗೆ ಅರ್ಶಿನ ಕುಂಕುಮ ಇಡೋದು, ವಿಭೂತಿ ಹಚ್ಚಿ ಗಂಧ ಇಟ್ಟು ದೇವರಿಗೆಲ್ಲ ಗಂಧ ಇಟ್ಟು ಪೂಜೆನ ಎಲ್ಲ ದೇವರಿಗೂ ಹೂವನ್ನು ಮುಡಿಸಿ ಪೂಜೆನ ಮಾಡಿ ಗಣೇಶನಿಗೆ ಕೇಳ್ಕೊಳ್ಳೋದು, ಅಪ್ಪ ತಂದೆ ಇವತ್ತು ನಾನು ಏಕಾದಶಿ ಉಪವಾಸ ಮಾಡ್ತಾಯಿದ್ದೀನಿ, ಯಾವುದೇ ರೀತಿ ತೊಂದರೆ ಆಗ್ದಂಗೆ ನಿರ್ವಿಘ್ನವಾಗಿ ಏಕಾದಶಿ ಉಪವಾಸನ ಮುಗಿಸೋ ರೀತಿಯಾಗಿ ಮಾಡಿ ತಂದೆ ಅಂತ ಕೇಳಿಕೊಂಡು ಮನೆ ದೇವರಿಗೆ ಪೂಜೆನ ಮಾಡಿ ನಂತರ ಇವಾಗ ರಾಯರಿಗೆ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ದೇವರು ಫೋಟೋಗಳನ್ನು ಒರೆಸೋದಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಬಟ್ಟೆನ ಎತ್ತಿಟ್ಕೊಂಡಿರ್ತೀವಲ್ಲ, ಅದಕ್ಕೆ ಈಗ ಬಟ್ಟೆನಲ್ಲಿ ದೇವ್ರ ಫೋಟೋನೆಲ್ಲ ನೀಟಾಗಿ ಒರೆಸ್ಕೊಂಡು ನಂತರ ರಾಯರಿಗೆ ಗಂಧನ ಹಚ್ಚುತ್ತಾ ಇದ್ದೀನಿ. ಗಂಧ ಮಾತ್ರ ಇಡ್ತಾರೆ, ಅರಿಶಿನ ಕುಂಕುಮ ಏನನ್ನು ಕೂಡ ರಾಯರಿಗೆ ಇಡೋದಿಲ್ಲ. ಹಾಗಾಗಿ ಗಂಧನ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಆಗಲೇ ತೋರಿಸಿದ್ನಲ್ಲ ತುಳಸಿ ಮಾಲೆ ಕಟ್ಟಿರೋದು, ಅದನ್ನು ಈಗ ದೇವರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಶಾರ್ಟ್ ಆಯಿತು ಅನಿಸುತ್ತೆ, ಸ್ವಲ್ಪ ಮುಖ ಕಾಣಿಸ್ತಾ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಅದನ್ನು ಅಗಲ ಮಾಡಿಕೊಂಡೆ, ಅಂದರೆ ಸ್ವಲ್ಪ ಉದ್ದ ಮಾಡಿದೆ, ಅದನ್ನು ಫೇಸ್ ಕಾಣಿಸೋ ಥರ, ದೇವ್ರ ಮುಖ ಕಾಣಿಸೋ ಥರ ಮಾಡಿದೆ. ಏಕಾದಶಿ ಉಪವಾಸ ಮಾಡೋದಕ್ಕೆ ಸ್ವಲ್ಪ ಆಚಾರ ವಿಚಾರ ಕಟ್ಟುನಿಟ್ಟು ಎಲ್ಲ ಇದೆ. ಅದು ಅವತ್ತು ಮನೇಲಿ ನಾನ್ ವೆಜ್ ಮಾಡೋ ಹಾಗಿಲ್ಲ, ಹಾಗೆ ಹಿಂದಿನ ದಿನ ಮಾಡಿರುವಂತಹ ನಾನ್ ವೆಜ್ ಕೂಡ ಮನೇಲಿ ಇಡೋ ಹಾಗಿಲ್ಲ. ನಾನ್ ವೆಜ್ ಅಂತೂ ಇರಲೇಬಾರ್ದು ಅಂತ ಹೇಳ್ತಾರೆ. ನಾವು ವೆಜ್ ಆಗಿರೋದ್ರಿಂದ ಅದು ಸಮಸ್ಯೆ ಇಲ್ಲ, ನಾವು ನಾನ್ ವೆಜ್ ಮಾಡಲ್ವಲ್ಲ ಹಾಗಾಗಿ. ಹಾಗೆ ಇನ್ನು ಹೇಳ್ಬೇಕಂತಂದರೆ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನಾವು ಕ್ಲೀನಾಗಿ ಮಡಿಯಿಂದ ದೇವ್ರ ಪೂಜೆ ಮಾಡಬೇಕು. ಹಾಗೆ ಇವತ್ತು ಯಾವ ಬಟ್ಟೆ ಹಾಕ್ಕೊಂಡಿರ್ತೀವಿ ಆ ಬಟ್ಟೆನ ನಿನ್ನೆನೇ ತೊಳೆದಿಟ್ಟಿರಬೇಕು ಅಂತ ಹೇಳ್ತಾರೆ. ಅಷ್ಟು ಮಡಿಯಿಂದ ದೇವರನ್ನು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಇಷ್ಟೆಲ್ಲ ಆದಮೇಲೆ ಏನಾದರೂ ಆಗಲಿ ಅಂತ ನೆಲ ಎಲ್ಲ ಒರೆಸಾದ್ಮೇಲೆ ಗಂಜಲ ಕೂಡ ಹಾಕಿದ್ದೆ. ಹಾಗೆ ನಾನಿವತ್ತು ಸೋಫಾ ಮೇಲಾಗಲಿ, ದಿವಾನ್ ಕಾಟು, ಚೇರು, ಈ ರೀತಿ ಮೇಲ್ಗಡೆ ಬೆಡ್ ಮೇಲೆ ಮಲಗೋದಾಗಲಿ ಏನನ್ನು ಕೂಡ ನಾನಿವತ್ತು ಮಾಡೋದಿಲ್ಲ. ನಾ ಕೆಳಗೆ ಚಾಪೆ ಹಾಸ್ಕೊಂಡು ಚಾಪೆ ಮೇಲೆ ಮಲ್ಕೊಳ್ತೀನಿ ಇವತ್ತು ಮಾತ್ರ, ಏಕಾದಶಿ ದಿನ ಮಾತ್ರ. ಗುರುವಾರ ಮಾಮೂಲಿ ವಾರದ ದಿನ ಎಲ್ಲ ಬೆಡ್ ಮೇಲೇ ಮಲಗೋದು, ಗುರುವ ಏಕಾದಶಿ ದಿನ ಮಾತ್ರ ಕೆಳಗಡೆ ಮಲ್ಕೊಳ್ತೀನಿ. ಅದು ಒಂದು ಸೇವೆ ಅಂತ. ಹಾಗೆ ನಾನು ಆದಷ್ಟು ಸ್ಲಿಪ್ಪರ್ ಹಾಕೋದಿಲ್ಲ ಗುರುವಾರ. ನಾವು ಇಷ್ಟ ದೇವರು ಅಂತ ಯಾವ ದೇವ್ರನ್ನಾರು ತಂದು ಪೂಜೆ ಮಾಡ್ತಾ ಇರ್ತೀವಿ ಮನೇಲಿ ಫೋಟೋಗಳನ್ನ ಇಟ್ಕೊಂಡು. ಪೂಜೆ ಮಾಡೋದು ತಪ್ಪಂತಲ್ಲ, ಫಸ್ಟು ಮನೆ ದೇವರಿಗೆ, ಫಸ್ಟು ಗಣೇಶನಿಗೆ ಪೂಜೆ ಮಾಡಿ ನಂತರ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಕೆಲಸಕ್ಕೆಲ್ಲ ಹೋಗ್ತಾ ಇರ್ತಾರೆ, ಅವರು ಚೇರ್ ಮೇಲೇ ಕುತ್ಕೊಂಡು ಕೆಲಸ ಮಾಡಬೇಕಾಗಿರುತ್ತೆ. ಅಂಥವ್ರು ಏನು ಮಾಡೋದು ಅಂತ ಅನ್ನೋದಾದರೆ, ಕೆಲ್ಸಕ್ಕೆ ಹೋಗಿ ಅಲ್ಲಿ ಮಾಮೂಲಿ ಯಾವ ಥರ ಚೇರ್ ಮೇಲೆ ಕುತ್ಕೊಂಡು ಕೆಲಸ ಮಾಡ್ತಾರೆ ಆ ಥರ ಕೆಲಸ ಮುಗಿಸ್ಕೊಂಡು ಬಂದು ಸಂಜೆ ಬಂದಮೇಲೆ ಮತ್ತೆ ಸ್ನಾನ ಮಾಡಿ ದೇವರಿಗೆ ಪೂಜೆ ಎಲ್ಲ ಮಾಡಬೇಕು. ಇವಾಗ ದೀಪ ಎಲ್ಲ ಹಚ್ಚಿ ದೇವರಿಗೆಲ್ಲ ಪೂಜೆ ಎಲ್ಲ ಆದಮೇಲೆ ಈಗ ರಾಯರಿಗೆ ಪೂಜೆ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಫಸ್ಟು ರಾಯರ ಹತ್ರ ಸಂಕಲ್ಪ ಮಾಡ್ಕೊಳ್ತಾ ಇದ್ದೀನಿ. ರಾಯರೇ, ನಾನಿವತ್ತು ಏಕಾದಶಿ ಉಪವಾಸ ಮಾಡ್ತಾಯಿದ್ದೀನಿ, ದಯಮಾಡಿ ನಿಮ್ಮ ಅನುಗ್ರಹ ನನ್ನ ಮೇಲೆ ಇರಲಿ. ನಾಳೆವರೆಗೂ ನಾನು ಏನೂ ತಿನ್ನೋದಿಲ್ಲ, ಹಾಗಾಗಿ ನಿಮ್ಮ ಅನುಗ್ರಹ ಇದ್ದರೆ ಮಾತ್ರ ಸಾಧ್ಯ ಅಂತ ದೇವರ ಹತ್ರ ಕೇಳಿಕೊಂಡು ನಂತರ ಪೂಜೆನ ಶುರು ಮಾಡ್ತೀನಿ. ಇವತ್ತು ಆಗಲೆಲ್ಲ ಹೇಳ್ದೆ ನಾನು, ರಾಯರಿಗೆ ಬೇರೆ ರೀತಿಯಾಗಿ ಏನೂ ಹೂವು ಮುಡಿಸೋದಿಲ್ಲ ಅಂತ. ತುಳಸಿ ಮಾಲೆ ತುಳಸಿ ಮಾತ್ರ ಇಟ್ಟು ಪೂಜೆನ ಮಾಡೋದು. ಹಾಗೆ ದೇವರಿಗೆ ಇವತ್ತು ನೈವೇದ್ಯ ಕೂಡ ಇಡೋದಿಲ್ಲ, ಏಕೆಂದರೆ ರಾಯರು ಇವತ್ತು ನಿರ್ಜಲವಾಗಿ ಉಪವಾಸ ಮಾಡ್ತಾ ಇರ್ತಾರಂತೆ. ಹಾಗಾಗಿ ನಾವು ದೇವರಿಗೆ ನೈವೇದ್ಯಕ್ಕೆ ಇಟ್ಟರೆ ಅವರಿಗೆ ವ್ರತಕ್ಕೆ ಭಂಗ ಮಾಡ್ದಂಗೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಯಾರೂ ಕೂಡ ರಾಯರಿಗೆ ನೈವೇದ್ಯಕ್ಕೆ ಇಡಬಾರ್ದು. ನಾಳೆ ನೈವೇದ್ಯಕ್ಕೆ ಇಡಬಹುದು. ನಾಳೆ ಏನು ಬೇಕಾದ್ರೂ ಹೂವನ್ನು ರಾಯರಿಗೆ ಮುಡಿಸ್ಬಹುದು. ಹಾಗೆ ಇವತ್ತು ಬೆಳಗ್ಗೆ ಉಪವಾಸ ಸ್ಟಾರ್ಟ್ ಆದರೆ ನಾಳೆ ಬೆಳಗ್ಗೆ ತನಕನೂ ಏನು ತಿನ್ನಬಾರ್ದು ಅಂತ ಹೇಳ್ತಾರೆ. ಯಾಕೆಂದರೆ ರಾಯರು ಏನು ತಿನ್ನೋದಿಲ್ಲ, ಅವರು ನಿರ್ಜಲವಾಗಿ ಉಪವಾಸ ಮಾಡ್ತಾ ಇರ್ತಾರೆ. ಹಾಗಾಗಿ ಯಾರೂ ಕೂಡ ಏನನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ, ಅಂದರೆ ವ್ರತನ ಆಚರಣೆ ಮಾಡ್ತಾ ಇರೋರು. ಆದರೆ ಕೆಲವೊಬ್ಬರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಆದರೆ ಅಂಥವರು ಇರೋದಕ್ಕಾಗೋದೇ ಇಲ್ಲ. ಇವಾಗ ಅವ್ರು ತಿನ್ನಲೇಬೇಕು. ಇವಾಗ ಟ್ಯಾಬ್ಲೆಟ್ಸ್ ತೊಗೊಳ್ಬೇಕಂತಂದರೆ ತಿಂಡಿ ತಿಂದು ಅಥವಾ ಊಟ ಮಾಡಿನೇ ತೊಗೊಳ್ಬೇಕು. ಅಂಥವರು ಏನು ಮಾಡ್ಬೋದು ಅಂತಂದರೆ ಹಾಲು ತೊಗೊಳ್ಬೋದಂತೆ, ಹಾಗೆ ಹಣ್ಣು ತಿನ್ಬೋದು ಅಂತ ಹೇಳ್ತಾರೆ. ಹಾಗೆ ಇವಾಗ ನೀರು ಕುಡಿದಂಗೆ ಇರೋದಕ್ಕಾಗೋದೇ ಇಲ್ಲ ಅನ್ನೋರು ನೀರನ್ನು ಬೇಕಾದರೂ ತೊಗೊಳ್ಬಹುದು ಅಥವಾ ಹಣ್ಣನ್ನು ಸೇವನೆ ಮಾಡಬಹುದು. ಅದನ್ನು ಬಿಟ್ಟು ಅನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಇದು ಎಲ್ಲರೂ ಮಾಡೋದಿಲ್ಲ, ಯಾರಿಗೆ ನಂಬಿಕೆ ಇರುತ್ತೆ ಅವ್ರು ಮಾಡ್ತಾರೆ, ಒಳ್ಳೆಯದಾಗುತ್ತೆ ಅಂತ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome. ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ಏಕಾದಶಿ ಇರೋದ್ರಿಂದ ಏಕಾದಶಿಲಿ ನಾನು ಯಾವ ರೀತಿಯಾಗಿ ಪೂಜೆ ಮಾಡ್ತೀನಿ, ಹಾಗೆ ಉಪವಾಸ ಹೇಗೆ ಮಾಡ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ನಾನು ಈ ರೀತಿ ಮಾಡೋದಕ್ಕೆ ಶುರು ಮಾಡಿ ಒಂದು ವರ್ಷದ ಮೇಲಾಯ್ತೆ ಅಂತಲೇ ಅಂದ್ಕೊಳ್ತೀನಿ.
ಪೂಜೆ ಎಲ್ಲ ಮಾಡಿ ಆದಮೇಲೆ ದೇವ್ರ ಮುಂದೆನೇ ಕೂತ್ಕೊಂಡು ಒಂದು ಹತ್ತು ನಿಮಿಷ ದೇವ್ರ ನಾಮನ ಹೇಳ್ಕೊಳ್ಳೋದು. ಎಲ್ಲರೂ ಮಾಡಲಿ ಅಂತ ನಾನಿಲ್ಲಿ ವಿಡಿಯೋ ಮಾಡ್ತಾ ಇಲ್ಲ, ಮಾಡಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಂಬಿಕೆ ಇದ್ದವರು ಮಾಡಬಹುದು. ನನ್ನ ಲೈಫ್ ಸ್ಟೈಲ್ ಯಾವ ರೀತಿ ಆಗಿದೆ ಆ ರೀತಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಅಂತ ಅಂದಮೇಲೆ ಅದನ್ನು ಕೂಡ ತೋರಿಸ್ಬೇಕಲ್ವ, ಹಾಗಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ಪೂಜೆ ಎಲ್ಲ ಮುಗಿಸಿ ಆದಮೇಲೆ ತಿಂಡಿ ಅಡುಗೆ ಮಾಡೋದು. ನಾನು ತಿಂಡಿ ತಿನ್ನಲ್ಲ ಅಂದ್ರೂ ಮನೇಲಿ ಇರ್ತಾರಲ್ಲ, ಅವರಿಗಾದರೂ ಅಡುಗೆ ತಿಂಡಿ ಎಲ್ಲ ಮಾಡಬೇಕಲ್ವ. ನಂತರ ಅಡುಗೆ ತಿಂಡಿ ಎಲ್ಲ ಮಾಡಿದ್ದಾದಮೇಲೆ ನಾನಿಲ್ಲಿ ಬಟ್ಟೆ ತೊಳೆಯೋದಕ್ಕೆ ಹಾಕಿದ್ದೆ. ನಂತರ ಇಲ್ಲಿ ಚಾಪೆ ಕೂಡ ತೊಳಿತಾ ಇದ್ದೀನಿ. ನಾನು ಸಂಜೆ ಚಾಪೆ ಮೇಲೆ ಮಲಗ್ತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಮಡಿ ಚಾಪೆಲೇ ಮಲಗಬೇಕು ಅಂತ ಹೇಳ್ತಾರೆ. ಹಾಗಾಗಿ ಚಾಪೆನೆಲ್ಲ ತೊಳೆದು ಹಾಕ್ತೆ, ಸಂಜೆ ಅಷ್ಟರಲ್ಲೆಲ್ಲ ಡ್ರೈ ಆಗುತ್ತೆ ಅಂತ. ಹಾಗೆ ಪಿಲ್ಲೋ ಕವರ್ ಎಲ್ಲ ತೊಳೆದು ಹಾಕಿದ್ದೀನಿ, ಅದು ಕೂಡ ಸಂಜೆ ಅಷ್ಟರಲ್ಲೆಲ್ಲ ಡ್ರೈ ಆಗುತ್ತೆ. ನಂತರ ಮಾಮೂಲಿ ಕೆಲಸ, ನಾವು ಬೆಳಗ್ಗೆ ಪೂಜೆ ಎಲ್ಲ ಮಾಡಿ ಆದಮೇಲೆ ಮಾಮೂಲಿ ಕೆಲಸನ ಶುರು ಮಾಡ್ಕೊಳ್ಳೋದು. ಇವಾಗ ಈ ಕೆಲಸ ಎಲ್ಲ ಮುಗಿಸ್ಕೊಳ್ತೀನಿ. ಹಾಗೆ ಜಾಸ್ತಿ ಹೆವಿ ಆಗೋ ಥರ ಕೆಲಸ ನಾನೇನು ಮಾಡೋದಿಲ್ಲ. ಮಾಮೂಲಿ ಅಡುಗೆ ತಿಂಡಿ ಮನೆ ಕೆಲಸ ಈ ಥರ ಕೆಲಸಗಳನ್ನು ಮಾಡ್ಕೊಳ್ತೀನಿ. ಫುಲ್ ತೋಟಕ್ಕೆಲ್ಲ ಹೋಗೋದು, ಅಲ್ಲೇನಾದ್ರೂ ಮಾಡೋಕ್ಕೆ ಹೋಗೋದು, ಜಾಸ್ತಿ ತೋಟಕ್ಕೆ ಮನೆಗೆ ಒಂದು ಮೂರು ನಾಲ್ಕು ಸಲ ಹೋಗಿ ಬರೋದು. ಮಾಮೂಲಿ ದಿನಗಳಲ್ಲೆಲ್ಲ ಮಾಡ್ತೀನಲ್ಲ, ಅಷ್ಟೆಲ್ಲ ಕೆಲಸ ಮಾಡೋದಿಲ್ಲ. ಯಾಕೆಂದರೆ ಬಾಡಿಗೆ ಎನರ್ಜಿ ಬೇಕಾಗುತ್ತೆ. ಅಷ್ಟೆಲ್ಲ ಕೆಲಸ ಮಾಡಿದರೆ ಸುಸ್ತು ಅಂತ ಅನಿಸುತ್ತೆ. ಹಾಗಾಗಿ ಜಾಸ್ತಿ ಕೆಲಸ ಮಾಡಲ್ಲ, ಮನೇಲಿ ಎಷ್ಟು ಕೆಲಸ ಇರುತ್ತೆ ಅಷ್ಟು ಕೆಲಸ ಮಾತ್ರ ಮಾಡ್ತೀನಿ.
ನಾನಿವತ್ತು ಸೋಫಾ ಮೇಲಾಗಲಿ, ಮಂಚದ ಮೇಲೆ ಅಥವಾ ಚೇರ್ ಮೇಲೆ ಎಲ್ಲೂ ಕೂತಿಲ್ಲ, ನೆಲದಲ್ಲೇ ಕೂತಿದ್ದೀನಿ. ದೇವ್ರ ಫೋಟೋದ ಮುಂದೆನೇ ಕೂತಿದ್ದೆ. ಅಥವಾ ಎಲ್ಲಾದ್ರೂ ಕೂರಬಹುದು, ಕೆಲಸಕ್ಕೆ ಹೋಗ್ತೀವಿ ಅಂತಂದರೆ ಹೋಗಬಹುದು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈಗ ಟೈಮ್ ಮೂರು ಗಂಟೆ ಆಯಿತು. ಮಾಮೂಲಿ ಕೆಲಸಗಳನ್ನು ಮಾಡಿಕೊಂಡು ಇವಾಗಲೇ ಮೂರು ಗಂಟೆ ಆಗ್ತಾ ಬಂತು. ಇನ್ನೇನು ಸಂಜೆ ಆಗುತ್ತೆ. ಸಂಜೆ ಮತ್ತೆ ಸ್ನಾನ ಮಾಡಿ ಪೂಜೆ ಮಾಡೋದು, ಮತ್ತು ಬೆಳಗ್ಗೆ ಪೂಜೆ ಮಾಡಿ ಉಪವಾಸನ ಬಿಡೋದು. ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೀನಿ. ಯಾಕೆಂದರೆ ವ್ಲಾಗ್ ತುಂಬಾ ಲೆಂತಿ ಆಗುತ್ತೆ. ಹಾಗಾಗಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.